ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಂಸ ನೀರಿನ ಮೇಲೆ ತೇಲ್ತಾ ಇರುತ್ತೆ, ಕೆಳಗಡೆ ಕಾಲು ಬಡಿತಾ ಇರ್ತದೆ. ಕಾಲುಗಳು ಯಾರಿಗೂ ಕಾಣೋದಿಲ್ಲ. ಹಂಸ ಯಾವುದೇ ಕಷ್ಟವಿಲ್ಲದೆ ಆಯಾಸ ಪ್ರಯಾಸವಿಲ್ಲದೆ ತೇಲ್ತಾ ಇದೆ ಅಂತ ನಮಗೆ ಕಾಣಿಸ್ತಾ ಇರ್ತದೆ ಕಣ್ಣಿಗೆ. ಹಾಗೆ ಭಾರತ ದೇಶದಲ್ಲಿ ಆಗಸ್ಟ್ 5, 2019ಕ್ಕೆ ಭಾರತ ಸರ್ಕಾರ ಒಂದು ಐತಿಹಾಸಿಕವಾದಂಥ ನಿರ್ಣಯವನ್ನು ಕೈಗೊಂಡಿತು. ಈ ದೇಶದಲ್ಲಿ ಒಂದು ರಾಜ್ಯದ ಶಾಪವನ್ನು ಮುಕ್ತಿಗೊಳಿಸಿತು, ವಿಮೋಚನೆಯನ್ನು ಮಾಡಿತು. ಆದರೆ ಅದರ ಮಹತ್ವ ಬಹಳಷ್ಟು ಜನರಿಗೆ ಅರ್ಥವಾಗಲೇ ಇಲ್ಲ. ಸ್ನೇಹಿತರಿಗೆ, ನಾನು ಮಾತಾಡ್ತಾ ಇರೋದು ARTICLE 370 ಬಗ್ಗೆ. ARTICLE 370 ಎನ್ನುವುದು ಭಾರತದ ಅಭಿನ್ನ ಅಂಗವಾಗಿರುವಂಥ ಕಾಶ್ಮೀರವನ್ನು ಪ್ರತ್ಯೇಕಿಸಿರುವಂಥ ಮತ್ತು ಅದಕ್ಕೆ ವಿಶೇಷ ಅಧಿಕಾರವನ್ನು ಕೊಟ್ಟಿರುವಂಥ ಮತ್ತು ಭಾರತದ ಸಮಗ್ರತೆಗೆ ಕುತ್ತು ತಂದಿರುವಂತಹ ಒಂದು ದೊಡ್ಡದಾದಂಥ ಶಾಪ ಆಗಿತ್ತು. ಹಾಗೆ ಶಾಪಗ್ರಸ್ತವಾದಂಥ ಒಂದು ರಾಜ್ಯವನ್ನು ವಿಮೋಚನೆಗೊಳಿಸಿದ್ದು ಹೇಗೆ, ಅದಕ್ಕಿದ್ದಂಥ ಸಂಕಲ್ಪ ಎಂಥದ್ದು, ಅದರ ಹಿಂದೆ ಇದ್ದಂಥ ತಯಾರಿ ಎಂಥದ್ದು, ಅದಕ್ಕೆ ಮಾಡಿಕೊಂಡಂಥ ಪೂರ್ವ ಸಿದ್ಧತೆಗಳು ಹೇಗೆ ಮತ್ತು ಅದಕ್ಕೆ ಬೇಕಾದಂಥ ರಾಜಕೀಯ ದಾಷ್ಟ್ಯ ಎಂಥದ್ದು, ಇಷ್ಟನ್ನು ಕಲೆಸಿ ಸುಂದರವಾದ ಹೂರಣವನ್ನು ಮಾಡಿ ನಮ್ಮೆದುರಿಗೆ ಹರಡಿಟ್ಟಿರುವಂಥದ್ದು ARTICLE 370 ಎನ್ನುವಂಥ ಒಂದು ಅದ್ಭುತವಾದಂಥ ಹಿಂದಿ ಸಿನಿಮಾ. ಮೊನ್ನೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, ARTICLE 370 ಕುರಿತಾಗಿ ನಾನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ ವಿಷಯ ಅಂತ. ನಿಜವಾಗಿ ಹೇಳ್ತೀನಿ, ಆ ಸಿನಿಮಾ ನೋಡಿ ಬಂದ ಮೇಲೆ ತುಂಬ ಹೊತ್ತು ನನಗೆ ಮಾತನಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಯಾಕೆಂದರೆ ಒಂದು ಅನುಚ್ಛೇದವನ್ನು ರದ್ದುಗೊಳಿಸುವುದು ಎಷ್ಟು ತ್ರಾಸದಾಯಕ ಮತ್ತು ಸಂವಿಧಾನವನ್ನು ಕಾನೂನುಬದ್ಧವಾಗಿ ತಿದ್ದುಪಡಿ ಮಾಡುವುದು ಮತ್ತು ಯಾವುದೇ ಒಂದು ಆರ್ಟಿಕಲನ್ನು ಕೈ ಬಿಡುವುದು ಎಷ್ಟು ಪ್ರಯಾಸಕರ ಅನ್ನುವುದು ಅರ್ಥವಾಗಿದ್ದು ನನಗೆ ಅವತ್ತೇ. ನಾನು ನಿರಂತರವಾಗಿ ಹಲವು ವರ್ಷಗಳಿಂದ ರಾಜಕೀಯ ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಆದರೆ ಒಂದು ಆರ್ಟಿಕಲನ್ನು ರದ್ದು ಮಾಡುವಾಗ ಸರ್ಕಾರ ತೆಗೆದುಕೊಂಡಿರುವಂಥ ದಾರ್ಷ್ಟ್ಯ ಇದೆಯಲ್ಲ, ಅದರ ಹಿಂದಿರುವಂಥ ಪ್ರಯಾಸ ಆಯಾಸ ಎಷ್ಟಿತ್ತು ಅಂತ ಗೊತ್ತಾಗಿ ನಿಜಕ್ಕೂ ನನಗೆ AmitShah, NarendraModi ಅವರ ಬಗ್ಗೆ ಹ್ಯಾಟ್ಸ್ ಆಫ್ ಅಂತ ಅನಿಸ್ತು. ಎಂಥ ಸಿನಿಮಾ ಕಣ್ರಿ! ಕೇವಲ ಮತ್ತು ಕೇವಲ 5-4 ವರ್ಷಗಳ ಮಧ್ಯೆ ನಡೆದಂಥ ಘಟನೆಯನ್ನು ಹೇಳ್ತಾ ಹೋಗುತ್ತೆ ಸಿನಿಮಾ. 2015ರಿಂದ 2019ರವರೆಗೂ ನಡೆದಂಥ ವಿದ್ಯಮಾನಗಳು ಇಡೀ ಪೂರ್ತಿ 1947ರಿಂದ ಇಲ್ಲಿವರೆಗೂ ಹೇಳಕ್ಕೆ ಹೋಗಲ್ಲ ಅವರು. ಪ್ರಾರಂಭದಲ್ಲಿ ಸಿನಿಮಾ ಶುರುವಾಗೋಕ್ಕಿಂತ ಮುಂಚೆ ಟೈಟ್ಲ್ ಕಾರ್ಡ್ನಲ್ಲಿ ಅಜಯ್ ದೇವಗನ್ ಹೇಗೆ ಈ ಕಾನೂನನ್ನು ಜಾರಿಗೆ ತರಲಾಯಿತು, ಹೇಗೆ ಈ ಅನುಚ್ಛೇದವನ್ನು JawaharlalNehru ಅವರು ಯಾವ ರೀತಿ ಭಾರತದ ಮೇಲೆ ಹೇರಿದ್ರು ಅಂತ ಬಿಗಿನಿಂಗಲ್ಲಿ ಕಾಮೆಂಟ್ರಿ ಹೇಳಿದ್ಬಿಟ್ರೆ ನೇರವಾಗಿ ಸಿನಿಮಾ ಶುರುವಾಗುವುದೇ ಕ್ಲೈಮ್ಯಾಕ್ಸ್ನಿಂದ. ಇದ್ದಕ್ಕಿದ್ದ ಹಾಗೆ ಯಾವ ಒಂದು ಮಸೂದೆಯನ್ನು, ಯಾವುದೋ ಒಂದು ಅನುಚ್ಛೇದವನ್ನು ರದ್ದು ಮಾಡುವಂಥ ವಿಚಾರವನ್ನು ಲೋಕಸಭೆಯಲ್ಲಿ ಪ್ರಸ್ತುತಪಡಿಸಲಾಗುತ್ತೋ ಅದಕ್ಕೆ ವ್ಯತಿರಿಕ್ತವಾಗಿ ರಾಜ್ಯಸಭೆಗೆ ಬರ್ತಾರೆ AmitShah ಅವರು.
ಬಂದು ಅಲ್ಲಿ ಗಲಾಟೆ ಮಧ್ಯೆ ಕಾಶ್ಮೀರದಲ್ಲಿ ಏನು ನಡೀತಾ ಇದೆ ಅಂತ ವಿರೋಧ ಪಕ್ಷದವರೆಲ್ಲ ಗಲಾಟೆ ಮಾಡ್ತಾ ಇರ್ತಾರೆ. ಏಕೆಂದರೆ ಅಷ್ಟೊತ್ತಿಗೆ ಕಾಶ್ಮೀರದಲ್ಲಿ ಭಾಳ ದೊಡ್ಡದಾದಂಥ ಹಳವಂಡ ನಿರ್ಮಾಣ ಆಗಿರುತ್ತೆ, ಅಯೋಮಯ ಸ್ಥಿತಿ ಆಗಿರುತ್ತೆ, ರಾಜಕಾರಣಿಗಳನ್ನೆಲ್ಲ ಗೃಹಬಂಧನದಲ್ಲಿ ಇಡಲಾಗಿರುತ್ತೆ, ಇಂಟರ್ನೆಟ್ ಬಂದ್ ಮಾಡಲಾಗಿರುತ್ತೆ, ಯಾವುದೇ ರೀತಿಯಾದಂಥ ಸಂಪರ್ಕ ಇರಲಾರ್ದ ದ್ವೀಪವನ್ನಾಗಿ ಮಾಡಲಾಗಿರುತ್ತೆ. ಯಾಕೆ ಅಂತ ಕೇಳಿದ್ರೆ ಯುದ್ಧವನ್ನು ಹೇರ್ತಾ ಇದ್ದಾರೋ, ಬೇರೆ ಯಾವುದಾದ್ರೂ ದೊಡ್ಡದಾದಂಥ ತಂತ್ರಗಾರಿಕೆ ನಡೀತಾ ಇದೆಯೋ ಅನ್ನುವಂಥ ಭಯದಲ್ಲಿ, ಆತಂಕದಲ್ಲಿ ವಿಪಕ್ಷದವರೆಲ್ಲ ಮುಗಿಬಿದ್ದಿರ್ತಾರೆ ಸರ್ಕಾರದ ಮೇಲೆ. ಆ ಸಂದರ್ಭದಲ್ಲಿ AmitShah ಒಂದು ಹಾಳೆಯನ್ನು ಹಿಡ್ಕೊಂಡ್ಬರ್ತಾರೆ. ಅವರ ಎದುರುಗಡೆ PriyaMani ಬಂದು ಒಂದು ಫೈಲನ್ನು ಕೊಟ್ಟಿರ್ತಾರೆ, ಅದನ್ನು ಓಪನ್ ಮಾಡ್ತಾರೆ. ಅಲ್ಲಿಂದ ಸಿನಿಮಾ ಶುರುವಾಗುತ್ತೆ. ಕಟ್ ಮಾಡಿದರೆ 2015ಕ್ಕೆ ಹೋಗುತ್ತೆ, ಕಾಶ್ಮೀರ ಸ್ಥಿತಿ ಹೇಗಿದೆ ಅಂತ, ಅಲ್ಲಿಯ ಕಲ್ಲು ತೂರಾಟ, ಅಲ್ಲಿ ನಡೆಯುವಂಥ ಪ್ರಕ್ಷುಬ್ಧ ಸ್ಥಿತಿ. YamiGoutam ಎನ್ನುವಂಥ ನಟಿ ನಟಿಸಿದಾಳೆ ಸಾರ್. ದಯವಿಟ್ಟು ನೀವು ಈ ಸಿನಿಮಾ ನೋಡಿದರೆ ಆಕೆಗೆ ಫಿದಾ ಆಗದೆ ಇರೋಕ್ಕೆ ಸಾಧ್ಯವೇ ಇಲ್ಲ. ಒಂಟಿಯಾಗಿ ಇಡೀ ಸಿನಿಮಾವನ್ನು ತನ್ನ ಹೆಗಲ ಮೇಲೆ ಇಟ್ಕೊಂಡು ಇಡೀ ಸಿನಿಮಾವನ್ನು ಪರಿಪೂರ್ಣಗೊಳಿಸ್ತಾ ಒಬ್ಬ ನಟಿ ಹೇಗೆ ಪ್ರಬುದ್ಧವಾಗಿ ನಟಿಸಬಲ್ಲಳು, ಹೇಗೆ ಒಂದು ಸಿನಿಮಾವನ್ನು ತನ್ನ ತನ್ನ ಸಾಮರ್ಥ್ಯದ ಮೂಲಕ ಮುಂದೆ ಕರ್ಕೊಂಡು ಹೋಗಬಲ್ಲಳು ಅಂತ ತುಂಬ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ YamiGoutam. ಒಂದೊಂದು ದೃಶ್ಯದಲ್ಲಿ ಅವರ ಕಣ್ಣುಗಳು ಮಾತನಾಡ್ತೇವೆ, ಒಂದೊಂದು ದೃಶ್ಯದಲ್ಲಿ ಅವರ ಹಾವಭಾವ ಮಾತಾಡ್ತೇವೆ, ಒಂದೊಂದು ದೃಶ್ಯದಲ್ಲಿ ಅವಳ ಮೌನ ಮಾತನಾಡುತ್ತೆ, ಒಂದೊಂದು ದೃಶ್ಯದಲ್ಲಿ ಆಕೆಯ ದೃಷ್ಟಿ ಮಾತನಾಡುತ್ತೆ, ಒಂದೊಂದು ಘಟನೆಯನ್ನು, ಒಂದೊಂದು ಅಲ್ಲಿ ನಡೆದಂಥ ವಿದ್ಯಮಾನವನ್ನು ಆಕೆ ಪ್ರತಿಕ್ರಿಯಿಸುವ ರೀತಿಯ ಮೂಲಕ ನೀವು ಆಕೆಯ ಜೊತೆ ಅನುಸಂಧಾನ ಮಾಡ್ಕೋತಾ ಹೋಗ್ತೀರಿ. ಆಕೆಯ ಗಂಡ ತಂದೆ JammuKashmir ಬ್ಯಾಂಕ್ ಇದೆಯಲ್ಲ, ಆ ಬ್ಯಾಂಕಿನ ಹಗರಣದಲ್ಲಿ ಆತನ ಕೊಲೆ ಮಾಡಲಾಗಿರುತ್ತೆ. ದಲ್ ಲೇಕ್ನಲ್ಲಿ ಇದೇ FarooqAbdullah ಆತನ ಹೆಣವನ್ನು ತೇಲ್ಬಿಟ್ಟಿರ್ತಾರೆ. ಆತ್ಮಹತ್ಯೆ ಅಂತ ದೊಡ್ಡದಾಗಿ ಬಿಂಬಿಸಲಾಗತ್ತೆ. ಆತನ ಮಗಳೇ ಈಕೆ. ಈಕೆ ಮುಂದೆ ದೊಡ್ಡ ಅಧಿಕಾರಿಯಾಗಿ NIAನ ತನಿಖಾಧಿಕಾರಿಯಾಗಿ ಬರ್ತಾಳೆ. ಅದಕ್ಕಿಂತ ಮುಂಚೆ ಅವಳನ್ನ ಡೆಲ್ಲಿಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಟ್ರಾನ್ಸ್ಫರ್ ಮಾಡಿದ ಮೇಲೆ ರಾಜಕಾರಣಿಗಳಿಗೆ ಸೆಕ್ಯೂರಿಟಿಗೆ ಹಾಕಲಾಗತ್ತೆ. ಇದಕ್ಕಿಂತ ಮುಖ್ಯವಾದ ಇನ್ನೊಂದು ಪಾತ್ರವನ್ನು ನಾನು ನಿಮ್ಗೆ ಹೇಳಲೇಬೇಕು. PriyaMani ಮಾಡಿತ್ತು. PriyaMani ಪ್ರೈಮ್ ಮಿನಿಸ್ಟರ್ ಆಫೀಸ್ನಲ್ಲಿ ಕೆಲಸ ಮಾಡುವಂಥ ದೊಡ್ಡ ಅಧಿಕಾರಿ. ಹೇಗಾದರೂ ಮಾಡಿ ARTICLE 370 ರದ್ದು ಮಾಡಬೇಕು ಅನ್ನುವಂಥ NarendraModi, AmitShah ಅವರ ಸಂಕಲ್ಪಕ್ಕೆ ಇಂಬು ಕೊಡುವಂಥ, ಅದಕ್ಕೆ ಬೇಕಾದಂಥ ತಯಾರಿ ಮಾಡಿಕೊಡುವಂಥ, ಇದಕ್ಕೆ ಬೇಕಾದಂಥ ವಾತಾವರಣ ನಿರ್ಮಾಣ ಮಾಡುವಂಥ, ಅದಕ್ಕೆ ಬರುವಂಥ ವಿಘ್ನಗಳಿದ್ದಾವೆ ಅದನ್ನು ಲೆಕ್ಕಾಚಾರ ಮಾಡುವಂಥ, ಅದಕ್ಕಾಗಿ ಒಬ್ಬ ಯಾಮಿ ಗೌತಮ್ನ ತಯಾರು ಮಾಡುವಂಥ ಒಂದು ಮನೋಜ್ಞ ಪಾತ್ರದಲ್ಲಿ ಅತ್ಯಂತ ಗಂಭೀರದಲ್ಲಿ ಗಂಭೀರವಾಗಿ ನಟಿಸಿದಂಥ ಯಾವುದಾದ್ರೂ ನಟಿ ಇದ್ದರೆ PriyaMani. ನನಗೆ ದುಃಖ ಆಗೋದೇನು ಗೊತ್ತಾ, ಈ ಇಬ್ಬರೂ ನಟಿಯರು ಕನ್ನಡದಲ್ಲಿ ಮಾಡ್ತಾಯಿದ್ರು. ಮೊದಲನೇದಾಗಿ YamiGoutam ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ಉಲ್ಲಾಸ ಉತ್ಸಾಹದಲ್ಲಿ ಮಾಡಿದರು. ತುಂಬ ಚೆನ್ನಾಗಿತ್ತು ಸಿನಿಮಾ, ಸುಳ್ಳು ಹೇಳೋದಿಲ್ಲ ನಾನು. ತುಂಬ ಚೆನ್ನಾಗಿತ್ತು, ಹಾಸ್ಯಮಯವಾಗಿತ್ತು, ಕೌಟುಂಬಿಕ ಸಿನಿಮಾ ಆಗಿತ್ತು. ದುರ್ದೈವಶಾತ್ ನಿರೀಕ್ಷೆಯ ಮಟ್ಟಿಗೆ ಅದು ಪಿಕ್ಚರ್ ಯಶಸ್ವಿ ಆಗಲಿಲ್ಲ. ಇನ್ನೊಂದು ಏನೋ ಒಂಥರ ಪ್ರಿಯಾಮಣಿಯವರು ನಟಿಸಿರೋ ಸಿನಿಮಾ. ಅದಲ್ಲದೆ ಬೇರೆ ಸಿನಿಮಾಗಳಲ್ಲೂ ಅವರು ತುಂಬ ಮಾಡಿದರು. ಅದಾದಮೇಲೆ ಅವರು ತಮ್ಮನ್ನು ತೆರೆದುಕೊಂಡು ಬೇರೆ ಬೇರೆ ಸಿನಿಮಾಗಳ ಕಡೆ ವಲಸೆ ಹೋದರು.
ಕನ್ನಡದಲ್ಲಿದ್ದಂಥ ನಟರು ಅವರು ಇವತ್ತು ಪ್ಯಾನ್ ಇಂಡಿಯಾದಲ್ಲಿ, ಅಂದರೆ ಅಂತಾರಾಷ್ಟ್ರೀಯ ಪ್ಯಾನ್ ಇಂಡಿಯಾ ಅಂದರೆ ಭಾಳ ಚಿಕ್ಕದಾಗ್ಬಿಡುತ್ತೆ, ವೈಶ್ವಿಕ ಮಟ್ಟದಲ್ಲಿ ಸುದ್ದಿಯಾಗಿರುವಂಥ ಇಬ್ಬರು ನಟಿಯರು ಇಡೀ ಸಿನಿಮಾವನ್ನು ತಮ್ಮ ಹೆಗಲ ಮೇಲೆ ತೆಗೆದುಕೊಂಡು ಸಿನಿಮಾವನ್ನು ಪರಿಪೂರ್ಣಗೊಳಿಸಿರುವಂಥದ್ದು. ಇಷ್ಟು ಚೆನ್ನಾಗಿ ಹೆಣೆಯಲಾಗಿದೆ. ನಾನು ಯಾವಾಗಲೂ ಕಾಶ್ಮೀರದ ಬಗ್ಗೆ ಮಾತಾಡುವಾಗ ತುಂಬ ಭಾವೋದ್ರೇಕಕ್ಕೆ ಒಳಗಾಗ್ತೀನಿ, ಭಾವೋದ್ವೇಗಕ್ಕೆ ಒಳಗಾಗ್ತೀನಿ ಮತ್ತು ತುಂಬ ಭಾವುಕನಾಗಿಬಿಡ್ತೀನಿ. ಏಕೆಂದರೆ ಕಾಶ್ಮೀರ ಅನ್ನುವುದು ಅಷ್ಟು ಸುಂದರವಾಗಿರುವಂಥ ಸ್ವರ್ಗ ಸದೃಶವಾದಂಥ ನಾಡು, ಕಾಶ್ಯಪನ ತಪೋಭೂಮಿ, ಹಿಂದೂ ಧರ್ಮೀಯರ ಆಸ್ಥೆಯ ಬೀಡು. ಅಂಥದನ್ನು ಎಷ್ಟು ಕೆಟ್ಟ ದಟ್ಟ ದರಿದ್ರ ಸ್ಥಿತಿಗೆ ತರಲಾಗಿತ್ತು ಅಂದರೆ ಕೇವಲ ಮತ್ತು ಕೇವಲ ರಾಜಕೀಯ ತೆವಲಿಗಾಗಿ ನೆಹರು ಕುಟುಂಬ ಮಾಡಿದಂಥ ಅತಿ ದೊಡ್ಡದಾದಂಥ ಅಪಸವ್ಯ ಇದ್ದರೆ ಅದು ARTICLE 370. ಹಿಂದೂ ರಾಜ ಆಳ್ತಾ ಇದ್ದಂಥದ್ರೆ ಅದು MaharajaHarisingh. ಮತ್ತು ನಾನು ಇತಿಹಾಸಕ್ಕೆ ಹೋಗೋದಿಲ್ಲ, ಇದಾಗಿ ಬೇಕಾದ ಸಲ ಹೇಳಿದ್ದೀನಿ. ಕೇವಲ ಸಿನಿಮಾಗೆ ಮಾತ್ರ ನಮ್ಮ ಮಾತನ್ನು ಮೀಸಲಿಡೋಣ, ಇಲ್ಲದೆ ಹೋದರೆ ಗಂಟೆಗಟ್ಟಲೆ ಬಗ್ಗೆ ಬರೀ ಕಾಶ್ಮೀರದ ಬಗ್ಗೆ ಮಾತನಾಡಬೇಕು. ನಾನು ಪ್ರತಿ ಬಾರಿ ಹೋದಾಗಲೂ ನನಗೆ ಕಾಶ್ಮೀರ ಹೊಸತನದಲ್ಲಿ ಹೊಸದಾಗಿ ಕಂಡಿದೆ ನನಗೆ. ಅದು ಒಂದು ವಿಲಕ್ಷಣವಾದಂಥ ಕಣಿವೆ ಪ್ರದೇಶ, ಅದು ಶಿಖರ ಪ್ರದೇಶ, ಕಣಿವೆ ಪ್ರದೇಶ ಎಲ್ಲವೂ ಇರುವಂಥದ್ದು. ಮತ್ತು ಕೇವಲ ಕೇವಲ ಅಲ್ಲಿಯ ಯಾವುದೋ ಗುಲ್ಮಾರ್ಗೋ, ಟಂಗ್ ಮಾರ್ಗೋ, ಸೋನ್ಮಾರ್ಗೋಸ್ಕರ ನಾನು ಹೋಗಿದ್ದಲ್ಲ. ಕಾಶ್ಮೀರದ ಜನರ ಸ್ಥಿತಿಗತಿಗಳನ್ನು ಅರಿಯಲಿಕ್ಕೆ, ಕಾಶ್ಮೀರದಲ್ಲಿರುವಂಥ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ಯಾವ ಕಾಶ್ಮೀರವನ್ನು ಭಾರತದ ಅಭಿನ್ನ ಅಂಗ ಅಂತ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ರು ಅಲ್ಲಿ ಜನರ ಮನಸ್ಥಿತಿಯನ್ನು ತಿಳ್ಕೊಳ್ಳಿಕ್ಕೆ ನಾನು ಪ್ರತಿ ಬಾರಿ ಹೋಗಿದ್ದು. ಯಾವುದೋ ಒಬ್ಬ ಟೂರಿಸ್ಟಾಗಿ ಹೋಗಿದ್ದಲ್ಲ. ನನ್ನೊಳಗಿನ ಜಿಜ್ಞಾಸೆಗಳು ಅಲ್ಲಿ ನನ್ನನ್ನು ಪದೇ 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 ಕರ್ಕೊಂಡು ಹೋಗ್ತಾವೆ ಕಾಶ್ಮೀರಿಗೆ. ಅಂಥ ಕಾಶ್ಮೀರದ ಬಗ್ಗೆ ಸಿನಿಮಾ ಬಂದಾಗ ಯಾವ ರೀತಿಯಾದಂಥ ಖುಷಿ ನನಗಾಗಿರ್ಬೋದು ಆಲೋಚನೆ ಮಾಡಿ. ಎಲ್ಲಿ ಈ ಸಿನಿಮಾ ಚೆನ್ನಾಗಿರಲ್ವೋ ಅಂತ ಒಂದು ಮೂಲೆಯಲ್ಲಿ ಇರುವಂಥ ಭಯದ ಮಧ್ಯೆ, ಆತಂಕದ ಮಧ್ಯೆ ಸಿನಿಮಾ ನೋಡಿದ್ದು. ಆದರೆ ಥಿಯೇಟ್ರಿಗೆ ಹೋದ ಕೂತ ತಕ್ಷಣ ಕುರ್ಚಿಯ ತುತ್ತ ತುದಿಗೆ ಕುಳಿತವನು 2 ಗಂಟೆ 40 ನಿಮಿಷ ಆ ಕಡೆ ಈ ಕಡೆ ನಾನು ವಿಚಲಿತನಾಗಿ ಆ ಕಡೆ ಈ ಕಡೆ ಹೊರಳಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟು ಚೆನ್ನಾಗಿ ತುಂಬ ಸುಂದರವಾಗಿ ಸಿನಿಮಾವನ್ನು ಕಟ್ಟಿಕೊಡಲಾಗಿದೆ. 6 ಅಧ್ಯಾಯಗಳಲ್ಲಿ ಸಿನಿಮಾಗಳನ್ನು ತೋರಿಸ್ತಾರೆ. ಪ್ರಾರಂಭದಲ್ಲಿ ಹೇಳ್ತಾರೆ ನೈಜ ಘಟನೆಗೆ ಕಾಲ್ಪನಿಕ ಸ್ವರೂಪವನ್ನು ಕೊಟ್ಟಿರುವಂಥದ್ದು, ಅದು ಹೇಳಲೇಬೇಕು. ಇಲ್ಲದೆ ಹೋದರೆ ನಾವು FarooqAbdullah ಅಂತ ತೋರ್ಸೋಕ್ಕಾಗಲ್ಲ. ಏಕೆಂದರೆ ನಮ್ಮಲ್ಲಿ ಕಾದು ಕುಳಿತಿರುವಂಥ ಜನ ಇದ್ದಾರೆ. MehaboobaMufti, FarooqAbdullah, ಗುಲಾಂ ನಬಿ ಆಜಾದು, ಈ ರೀತಿ ನಾವು ತೋರಿಸ್ಬಿಟ್ರೆ ಮಾರನೇ ದಿವಸ ಸ್ಟೇತಲ್ಲಿ ಕಾಯ್ಕೊಂಡು ಕೂತಿದ್ದಾರೆ, ಮುಂದೆ ಎಲೆಕ್ಷನ್ ಇದೆ. ಅಂಥ ಸಂದರ್ಭದಲ್ಲಿ ಇಂಥದ್ದೊಂದು ಅದ್ಭುತವಾದ ಸಿನಿಮಾ ಡಬ್ಬ ಸೀರ್ಬಿಡುತ್ತೆ ಅನ್ನುವಂಥ ಭಯಕ್ಕೆ ಇಲ್ಲಿ ಕಾಲ್ಪನಿಕ ಪಾತ್ರಗಳನ್ನಾಗಿ ತೋರಿಸಲಾಗಿದೆ. ಆದರೆ ಅಸಲಿ ಕಾಶ್ಮೀರದ ಒಳಹೊಕ್ಕು ಮಾಡಿದಂಥ ಸಿನಿಮಾ. ಅಲ್ಲಿ ನೀವು ಕಾಶ್ಮೀರದಲ್ಲಿ ಉಸಿರಾಡ್ತೀರಿ. ಸಿನಿಮಾದಲ್ಲಿ ಕೂತ್ರೆ ಛಾಯಾಗ್ರಹಣ ಇಷ್ಟು ಸೊಗಸಾಗಿದೆ ಅಂದರೆ, ಮನಮೋಹಕವಾಗಿದೆ ಅಂದರೆ, ನೀವು ಸ್ವತಃ ಕಾಶ್ಮೀರದ ಗಲ್ಲಿ ಗಲ್ಲಿಗಳಲ್ಲಿ ಓಡಾಡಿದ್ದೀರ ಅಂತ ನಿಮಗೆ ಸ್ಪಷ್ಟವಾಗುತ್ತೆ. ಒಂದು ಮಾತು ಹೇಳ್ತಾರೆ YamiGoutam, ಕಾಶ್ಮೀರದ ಈ ARTICLE 370 ವಿಮೋಚನೆಗೊಳಿಸೋಕ್ಕೆ ಸಾಧ್ಯವಿಲ್ವಾ ಅಂತ PriyaMani ಕೇಳ್ತಾರೆ. ನೈ ನೈ ಹೋಗಾವ ಅಂತ, ಆಗೋದಿಲ್ಲ. ಯಾಕೆ? Because terrorism is a business. ಭಯೋತ್ಪಾದನೆ ಅನ್ನೋದು ಯಾವುದೋ ರಾಷ್ಟ್ರಭಕ್ತಿಯೂ ಅಲ್ಲ, ಪ್ರತ್ಯೇಕತಾವಾದವೂ ಅಲ್ಲ, ಏನೂ ಅಲ್ಲ, ಕೇವಲ ಮತ್ತು ಕೇವಲ ಬಿಸ್ನೆಸ್. ಇದು ಬಿಸ್ನೆಸ್ಗೋಸ್ಕರ ನಡೀತಾ ಇರುವಂಥದ್ದು. ಕೇಂದ್ರದಿಂದ ದುಡ್ಡು ತರಿಸ್ಕೊಳ್ಳೋದು, ಇಲ್ಲಿಯ ರಾಜಕಾರಣಿಗಳು ತಮ್ಮ ಆಸ್ತಿಗಳನ್ನು ಮಾಡ್ಕೊಳ್ಳೋದು, ತೆವಲುಗಳನ್ನು ತೀರಿಸ್ಕೊಳ್ಳೋದು. ಕೇಳಿದರೆ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಸರಿಯಿಲ್ಲ, ಆದ್ದರಿಂದ ನೀವು ದುಡ್ಡು ಕಳಿಸ್ತಾ ಇರಿ, ಆ ದುಡ್ಡಿಗೆ ಲೆಕ್ಕವನ್ನು ಕೇಳಬೇಡಿ, ನೀವು ಕಳಿಸ್ತಾ ಇರಬೇಕು. ಮಾತೆತ್ತಿದ್ರೆ ಪಾಕಿಸ್ತಾನ ಜೊತೆ ಮಾತುಕತೆ ಆಡೋಣ. ಎಲ್ಲಿಯ ಮಟ್ಟಿಗೆ ಅಂದರೆ ಇಲ್ಲಿಯ ಕೆಲವೊಂದು ಆರ್ಮಿ ಆಫೀಸರ್ಗಳು ಕೂಡ ಪಾಕಿಸ್ತಾನ ಜೊತೆ ಮಾತುಕತೆ ಆಡುವ ಮೂಲಕ ಇಲ್ಲಿ ಲಾ ಆ್ಯಂಡ್ ಆರ್ಡರ್ನ ಉಳಿಸ್ಕೊಳ್ಳೋಣ ಅಂತ ಹೇಳ್ತಿರ್ತಾರೆ. ಮತ್ತು ಇಲ್ಲಿಯ ಭಯೋತ್ಪಾದಕ ಲೀಡರ್ಗಳೇನಿರ್ತಾರೆ, ಪ್ರತ್ಯೇಕತಾವಾದದ ಲೀಡರ್ಗಳೇನಿರ್ತಾರೆ, ಅವರ ಜೊತೆ ಹಿಂಬಾಗಿಲಿನಲ್ಲಿ ಒಡಂಬಡಿಕೆ ಮಾಡಿಕೊಂಡು ಗಲಾಟೆಯನ್ನು ಕಡಿಮೆ ಮಾಡುವಂತ ಹೇಳುವಂಥ ಸ್ಥಿತಿ ಬರ್ತಿರ್ತಾರೆ, ಸಂಧಾನಕ್ಕೆ ಬರ್ತಾ ಇರ್ತಾರೆ. ಅಂಥದ್ದೊಂದು ಕೆಟ್ಟ ದಟ್ಟ ದರಿದ್ರ ಅಪಸವ್ಯಗಳ ಅನಾವರಣ ಮಾಡಿದಂಥ ಸಿನಿಮಾ ARTICLE 370. ಸಿನಿಮಾ ಮುಗಿಸಿ ಹೊರಗೆ ಬರುವಾಗ ಮಾತು ಹೊರಗೆ ಬರುವುದಿಲ್ಲ. ಯಾಕೆಂದರೆ ಇಂಥದ್ದೊಂದು ಅತ್ಯಂತ ಕ್ಲಿಷ್ಟಕರವಾದಂಥ ಆರ್ಟಿಕಲನ್ನು ರದ್ದು ಮಾಡೋದು ಎಷ್ಟು ಕಷ್ಟ ವಿಚಾರ ಮಾಡಿ. ಒಂದು ಕಡೆ FarooqAbdullah ಹೇಳ್ತಾರೆ, ನೀವೇನು ಇನ್ನು ಈ ಬಾರಿ ಅಲ್ಲ, ಇನ್ನು 10 ಬಾರಿ ನೀವು ಚುನಾವಣೆಯಲ್ಲಿ ಗೆದ್ದರೂ ಕೂಡ ARTICLE 370 ರದ್ದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತಾರೆ. ಈ ಕಡೆ MehaboobaMufti ರಕ್ತದ ಕಾಲುವೆ ಹರಿದು ಹೋಗುತ್ತೆ ಅಂತ ಹೆದರಿಸ್ತಾ ಇರ್ತಾರೆ. ಜಗತ್ತಿನಲ್ಲಿ ವಿಶ್ವಸಂಸ್ಥೆ ನಮ್ಮ ಮೇಲೆ ನಿಷೇಧವನ್ನು ಹೇರುತ್ತೆ ಅಂತ ಇನ್ನೊಂದು ಕಡೆ ಹೇಳಲಾಗ್ತಾ ಇರ್ತದೆ. ಈ ರೀತಿಯಾದಂಥ ಇನ್ನೊಂದು ಕಡೆ ಚೀನಾಬ್ ರಿವರ್ನಲ್ಲಿ ವಿಷವನ್ನು ಹಾಕ್ಬಿಡ್ತಾರೆ, ಅವಾಗ ಏನು ಮಾಡ್ತೀರಿ ಅಂತ ಮತ್ತೊಂದು ಕಡೆ ಹೇಳ್ತಾರೆ. ಈ ರೀತಿ ಅಂತ ಎಷ್ಟು ಸರ್ವ ಅಪಸವ್ಯಗಳ ಮಧ್ಯೆ ಎಷ್ಟು ತಾಪತ್ರಯಗಳು, ಎಷ್ಟು ಗಂಡಾಂತರಗಳು ಬರಬಹುದು, ಅಷ್ಟು ಗಂಡಾಂತರಗಳಿಗೆ ಸರಿಯಾದಂಥ ಗುರಾಣಿಗಳನ್ನು ಸಿದ್ಧಪಡಿಸಿ ಅದೆಲ್ಲವನ್ನು ಹೇಗೆ ಆ ವಿಘ್ನವನ್ನು ನಿವಾರಣೆ ಮಾಡಬಹುದು ಅನ್ನುವಂಥ ತಯಾರಿಯನ್ನು ಮಾಡಿಕೊಂಡು ಅದಾದಮೇಲೆ ARTICLE 370 ರದ್ದುಗೊಳಿಸಲಾಗತ್ತೆ ಆಗಸ್ಟ್ 5, 2019ಕ್ಕೆ. ಅಲ್ಲಿಗೆ ಕ್ಲೈಮ್ಯಾಕ್ಸ್ನಲ್ಲಿ ಸಿನಿಮಾ ಮುಗಿದೋಗುತ್ತೆ. ಎದುರುಗಡೆ NarendraModi, AmitShah ನಡ್ಕೊಂಡು ಸಂಸತ್ತಿನಿಂದ ಹೊರಗಡೆ ಬರ್ತಾ ಇರ್ತಾರೆ. ಇಡೀ ಚಿತ್ರಮಂದಿರದ ಎದುರುಗಡೆ ಇರುವಂಥ ಪ್ರೇಕ್ಷಕರು ಎದ್ದು ನಿಂತು ಕರತಾಡನವನ್ನು ಮಾಡ್ತಾರೆ. ಇದು ರಾಷ್ಟ್ರಭಕ್ತಿ. ಒಂದು ಸಲ ದಯವಿಟ್ಟು ನೋಡಿ ARTICLE 370. ಈ ಸಿನಿಮಾಗೆ 370 ರೂಪಾಯಿ ಟಿಕೆಟ್ ಇದ್ದರೂ ಕೂಡ ನಾನು 2 ಪಟ್ಟು ಕೊಟ್ಟು ಆ ಸಿನಿಮಾ ನೋಡ್ತಿದ್ದೆ. ಅಷ್ಟು ಚೆನ್ನಾಗಿರೋ ಸಿನಿಮಾ. ದೇಶಕ್ಕಾಗಿ ಈ ಸಿನಿಮಾ ನೋಡಿ. ಏಕೆಂದರೆ ನಮ್ಮ ಸಂವಿಧಾನಕ್ಕೆ ನಾವು ಯಾವುದು ಶಿಖರ ಸ್ವರೂಪ ಅಂತ ಹೇಳ್ತೀವೋ ಅದನ್ನು ಬದಲಿ ಮಾಡೋದು ಎಷ್ಟು ಕಷ್ಟದ ಕೆಲಸ. ಮತ್ತು ಆ ಸಂವಿಧಾನವನ್ನು ಬಿಟ್ಟು ಕಾನೂನು ಬಾಹಿರವಾಗಿ ಮಾಡಲಾರದೆ ಎಲ್ಲರನ್ನೂ ಒಪ್ಪಿಸಿಕೊಂಡು ಸರ್ವಸಮ್ಮತಿಯಿಂದ ಮಾಡುವಂಥ ಕೆಲಸ ಎಷ್ಟು ಕ್ಲಿಷ್ಟಕರ ಅನ್ನೋದು ಗೊತ್ತಾಗುತ್ತೆ. NarendraModi ಅವರ ಸರ್ಕಾರದ ಸಾಧನೆ ಏನು ಅಂತ ಯಾರಾದರೂ ಕೇಳಿದ್ರೆ ಈ ಸಿನಿಮಾದೊಂದು DVD ದಯವಿಟ್ಟು ಎಲ್ಲರಿಗೂ ಕೊಡಿ. ಮತ್ತೇನು ಹೇಳಾರೆ, ಮಾತನಾಡಲಿಕ್ಕೆ ಶಬ್ದಗಳಿಲ್ಲ, ಮಂತ್ರಮುಗ್ಧನಾಗಿದ್ದೇನೆ. ಒಂದೇ ಶಬ್ದ, ನಮಸ್ಕಾರ.